ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಪಂಚಾಂಗ, ತದನಂತರ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ ತಿಳ್ಕೊಳ್ಳೋಣ. ಹಾಗೆ ಮುಖ್ಯವಾಗಿ ನಮಗೆ ಎರಡು ರೀತಿಯ ನಿವೇಶನಗಳು ಲಭ್ಯವಾಗ್ತದೆ. ಒಂದು ಪುರುಷ ನಿವೇಶನ, ಇನ್ನೊಂದು ಸ್ತ್ರೀ ನಿವೇಶನ ಅಂತ ಕರೆದ್ವಿ. ಯಾವುದು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ, ಯಾವುದು ಮಧ್ಯಮಾವಧಿ ಫಲಗಳನ್ನು ಕೊಡುತ್ತೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದು ಸ್ತ್ರೀ ನಿವೇಶನ, ಯಾವುದು ಪುರುಷ ನಿವೇಶನ ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲು ಈ ದಿನ ಭಾನುವಾರ ಪಂಚಾಂಗ ಶ್ರವಣವನ್ನು ಮಾಡೋಣ. ತೃತೀಯ ತಿಥಿ, ಶುಕ್ಲಪಕ್ಷ, ಧೃತಿಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 4:24 5:29 ಸಂಜೆಯವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12:06 1:32 ಗುಳಿಕ ಕಾಲ ಮಧ್ಯಾಹ್ನ 3:58 ಸಂಜೆ 4:24. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತವಾಗಿ ಸಂಜೆ 4 ಗಂಟೆಯಿಂದ 4:42. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 10:21 11:03. ಮೊದಲು ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನುರಾಶಿ ಮೂಲಾ ನಕ್ಷತ್ರದಲ್ಲಿ. ಅಂದರೆ ಈ ದಿನ ಹುಟ್ಟತಕ್ಕಂಥವರೆಲ್ಲ ಮೂಲಾ ನಕ್ಷತ್ರದಿಂದ ಅವರ ಜೀವನ ಪ್ರಾರಂಭ ಆಗ್ತದೆ. ಅಂದರೆ ಕೇತು ದಶದಿಂದ ಇವರ ಜೀವನ ಪ್ರಾರಂಭ. ಇವೆಲ್ಲ ಗಂಡ ಮೂಲ ನಕ್ಷತ್ರಗಳು ಅಂತ ಕೆಲವರು ಕರೆದು ಬುಧನ ನಕ್ಷತ್ರಗಳು. ಇವೆಲ್ಲ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ಕೆಲವೊಂದು ಬಾರಿ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಜಾತಕದಲ್ಲಿ ನಾವು ನೋಡ್ಕೋಬೇಕಾಗ್ತದೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ವಿಧಾನಗಳು, ಸರಳವಾಗಿರ್ತಕ್ಕಂಥ ಆಚರಣೆಗಳನ್ನು ಮಾಡಿಕೊಂಡ್ರೆ ಸಾಕಾಗ್ತದೆ. ಯಾವುದೇ ಆದಂಥ ದೋಷಗಳು ಇರೋದಿಲ್ಲ. ಈ ದಿನದ ಆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಫಸ್ಟು ಮೇಷರಾಶಿಯ ಫಲ. ನೋಡಿ, ಮೇಷರಾಶಿಯವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ಸನ್ನು ಕಡಿಮೆ ಮಾಡ್ಕೋಬೇಕು. ಇದನ್ನು ಕೆಲವೊಂದು ವಿಚಾರಗಳಲ್ಲಿ ತಾವು ತುಂಬಾ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಒಂದು ಮನೆಯ ವಿಚಾರದಲ್ಲಿ ಆಗಿರ್ಬೋದು, ಪ್ರೀತಿಯ ವಿಚಾರಗಳಲ್ಲಾಗಿರ್ಬೋದು, ಮನೆಯವರೊಟ್ಟಿಗಿನ ಪ್ರೀತಿ ಬಾಂಧವ್ಯತೆಯಲ್ಲಾಗಿರ್ಬೋದು ಸ್ವಲ್ಪ ಮಂದಗತಿಯ ಚಾಲನೆ ಇರ್ತದೆ. ತಮ್ಮ ಕೆಲಸದಲ್ಲಿ ಶ್ರದ್ಧೆ ಇರತಕ್ಕಂಥ ಒಂದು ಸಮಯ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಬಿಸ್ನೆಸ್ಸು ಮತ್ತೊಂದು ಎಲ್ಲ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಈ ದಿನ ಕೊಡ್ತದೆ. ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ಸೋಂಬೇರಿತನವನ್ನು ಬಿಡಬೇಕಾಗುತ್ತೆ. ಸೋಂಬೇರಿತನವನ್ನು ಬಿಟ್ಟು ಈ ದಿನ ಸ್ವಲ್ಪ ಆ್ಯಕ್ಟಿವ್ನೆಸ್ ಜಾಸ್ತಿ ಇರಬೇಕು. ಸಾಧ್ಯವಾದಷ್ಟು ಕೂಡ ಗಣಪತಿಯ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಮನಸ್ಥಿತಿ ಧಾರ್ಮಿಕತೆ ಇರಲಿ, ಹಾಗೆ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕೋಪದಿಂದ ಸ್ವಲ್ಪ ಮಟ್ಟಿಗೆ ಅನರ್ಥಗಳು ಬರ್ತಕ್ಕಂಥದ್ದು ತಮ್ಮ ಮನೆಯ ವಿಚಾರದಲ್ಲಿ ತೋರಿಸ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಸಮಾಧಾನದ ವಾತಾವರಣ, ಕೋಪ ನಿಯಂತ್ರಣ, ಹಾಗೆ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಇಟ್ಕೊಂಡ್ರೆ ಈ ದಿನ ಭಾಳ ಒಳ್ಳೆಯದಾಗ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರ ಫಲಾಫಲ ನಾವು ನೋಡೋದಾದರೆ, ವೃಷಭ ರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ ಭಾಳ ಏಳಿಗೆಯನ್ನು ಕೊಡ್ತದೆ. ಭೂಮಿಯ ವ್ಯಾಪಾರದಲ್ಲಿದ್ದೀರಾ, ಖಂಡಿತವಾಗಿ ಒಂದು ಹೊಸ ವಿಶೇಷವಾಗಿರ್ತಕ್ಕಂಥ ಏಳಿಗೆ ಸಿಗ್ತದೆ. ಹಾಗೆ ಭೂಮಿಯ ವಿಚಾರದಲ್ಲಿ ಮನೆ ಕಟ್ಟ ನಿರ್ಮಾಣ ಮಾಡಬೇಕು, ಸೇಲ್ಸ್ ಅಥವಾ ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಆದರೆ ಸ್ವಲ್ಪ ಜಾಗರೂಕತರಾಗಿರ್ತಕ್ಕಂಥದ್ದು ವಾಹನಾದಿಗಳಿಂದ ಆಗಿರ್ಬೋದು, ಕೆಲವೊಂದು ಭೂಮಿ ಪರಾಮರ್ಶೆಗಳಿಂದ ಆಗಿರ್ಬೋದು. ಈ ವಿಚಾರದಲ್ಲಿ ಭಾಳ ಜಾಗರೂಕತರಾಗಿರಬೇಕು. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದಿರೋ ಶಿವನ ಆರಾಧನೆ ಬಹಳ ಮುಖ್ಯವಾಗ್ತದೆ. ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಾನು ಹೇಳಿದಾಗೆ ಸೇಲ್ಸ್ ಕಡೆ ಹೆಚ್ಚಿನ ಗಮನವನ್ನು ಕೊಡಿ, ಶ್ರದ್ಧೆಯನ್ನು ವಹಿಸ್ಕೊಂಡ್ರೆ ಇದನ್ನು ಖಂಡಿತವಾಗಿ ಚೆನ್ನಾಗಿರ್ತಕ್ಕಂಥದ್ದು. ಶಿವನಿಗೆ ಕ್ಷೀರಾಭಿಷೇಕ, ಶಿವನ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಭಾಳ ಶುಭವಾಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಯಾವುದೇ ವಿಚಾರಗಳನ್ನು ಜಾಸ್ತಿ ಕ್ರಿಬ್ ಮಾಡಲಿಕ್ಕೆ ಹೋಗಬೇಡಿ. ಕ್ರಿಬ್ ಅಂದರೆ ಎಲಸ್ಟೈಸ್ ಮಾಡೋದು ನಿಮಗೆ ಸ್ವಲ್ಪ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರ್ತದೆ. ಎಳೆಯೋದು, ಎಲಸ್ಟೈಸ್ ಮಾಡೋದು, ಮೂರರ ತತ್ವ ಎಲಸ್ಟೈಸ್, ಸ್ವಲ್ಪ ಮಟ್ಟಿಗೆ ಎಲಸ್ಟೈಸ್ ಆಗ್ತಕ್ಕಂಥದ್ದು ಇರ್ತದೆ. ನಿಮ್ಮ ಮಾತು ಸ್ವಲ್ಪ ಮಟ್ಟಿಗೆ ಕೆಲವೊಂದು ಬಾರಿ ಸಮಸ್ಯೆಗಳನ್ನು ಉಂಟು ಮಾಡ್ತದೆ. ಕುಟುಂಬದಲ್ಲಿ ಸ್ವಲ್ಪ ಕ್ಲೇಶಗಳನ್ನು ತರ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗಿರ್ತದೆ. ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ. ಏನಪ್ಪ ತಲೆ ಇಲ್ದಲೇ ಮಾತಾಡ್ತೀಯಾ ಅಂತಾರಲ್ಲ, that is the main point. ಅದನ್ನು ನೋಡ್ಕೋಬೇಕಾಗ್ತದೆ. ತಲೆಗೂ ಬುಡಕ್ಕೂ ವ್ಯತ್ಯಾಸನೇ ಇರಲ್ಲ ಅಂತಕ್ಕಂಥ ಮಾತುಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ಮಟ್ಟಿಗೆ ತಾವು ಸಾಧ್ಯವಾದರೆ ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿ, ಹಾಗೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡಿ, ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಾಲ ಬಾಧೆ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಬಟ್ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ಸಮಯ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಅಥವಾ ಒಂದು ವೈವಾಹಿಕ ಜೀವನಗಳು ಇದು ಸ್ವಲ್ಪ ಸಮಸ್ಯೆ ಕೊಡ್ತಕ್ಕಂಥದ್ದು ಜಾಸ್ತಿ ಇದೆ. ಕೋಪ ನಿಯಂತ್ರಣದಲ್ಲಿ ಇಟ್ಕೋಬೇಕು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಇಲ್ಲಾಂದರೆ ಸ್ವಲ್ಪ ಸಾಂಸಾರಿಕ ಅಥವಾ ಹಣಕಾಸಿನ ಒಂದು ವಿಭಾಗದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಕಟಕ ರಾಶಿಯವರು. ಇದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಸಾಧ್ಯವಾದರೆ ದುರ್ಗಾರಾಧನೆ ಕಟಕ ರಾಶಿಯವ್ರಿಗೆ ಶುಭವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವರು ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಸಣ್ಣ ಪುಟ್ಟ ಪೆಟ್ಟುಗಳು ಈಗ ಕಾಣಿಸ್ಕೊಳ್ತಾ ಇದೆ, ಸಣ್ಣ ಪುಟ್ಟ ಪೆಟ್ಟುಗಳು ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ದುರ್ಗಾರಾಧನೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಿಂಹರಾಶಿ ನೋಡಿ, ಸಿಂಹರಾಶಿಯವ್ರಿಗೆ ತನ್ನ ಬಗ್ಗೆ, ನಾನು ಅಂತಕ್ಕಂಥದ್ರ ಬಗ್ಗೆ, ನಮ್ಮ ಮ್ಯಾನೇಜ್ಮೆಂಟ್ ಬಗ್ಗೆ ಈ ಒಂದು ವಿಚಾರಗಳಲ್ಲಿ ಸ್ವಲ್ಪ ತಲ್ಲೀನತೆ ಮತ್ತು ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರ್ತದೆ. ಹಣಕಾಸಿನ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ಯಾವುದೇ ಕಾರಣಕ್ಕೂ ಕೂಡ ನೀವು ಹಣಕಾಸು ವಹಿವಾಟುಗಳನ್ನು ಸ್ನೇಹಿತರೋ ಮತ್ತೊಬ್ಬರೋ ಅಥವಾ ಇನ್ನೊಂದು ಏನಾದರೂ ಟ್ರೇಡಿಂಗು ಮತ್ತೊಂದಲ್ಲಿ ಇಟ್ಕೊಂಡಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಈ ದಿನ ನಷ್ಟವನ್ನು ತೋರಿಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕರಾಗಿ ಈ ದಿನ ಬಂಡವಾಳ ರಹಿತವಾಗಿರತಕ್ಕಂಥ ಕೆಲಸಗಳು ಶುಭವನ್ನು ಕೊಡ್ತದೆ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಸಾಧ್ಯವಾದರೆ ಈ ದಿನ ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ಉರಿಸಿ ನೀವು ನಿಮ್ಮ ಮನಗತಕ್ಕಂಥ ಕೋಣೆಯಲ್ಲಿ ಇಟ್ಟು ಮಲಗಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಾತ್ವಿಕತೆ ಜಾಸ್ತಿ ಆಗ್ತಾ ಬರ್ತದೆ. ಫೈರಿ ನೇಚರ್ ಕಡಿಮೆ ಆಗ್ತಾ ಬರ್ತದೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರು ನಾನು ಮೊದಲೇ ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ಕೂಡ ಹಿರಿಯರೊಟ್ಟಿಗಿನ ವಾಗ್ವಾದವನ್ನು ತಪ್ಪಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯ. ವಾದ ವಿವಾದಗಳನ್ನು ಆದಷ್ಟು ತಪ್ಪಿಸಿ, ಇದು this main point. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ವಾದಕ್ಕೆ ತೊಡಗೋದು ಬೇಡ. ಸಾಧ್ಯವಾದಷ್ಟು ಕೂಡ ನಷ್ಟವನ್ನು ತೋರಿಸ್ತದೆ. ಕಮಿಷನ್ ಆಧಾರಿತದಲ್ಲಿ ಸ್ವಲ್ಪ ನಷ್ಟ ಇರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಹಾಗೆ ನಿಮ್ಮ ಭೂಮಿಯ ವಿಚಾರಗಳಲ್ಲಿ ನಿಮ್ಮ ರೆಕಾರ್ಡ್ಸನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ನಷ್ಟವನ್ನು ತೋರಿಸ್ತಕ್ಕಂಥದ್ದು, ಕೆಲವೊಂದು ಕಳೆದು ಹೋಗ್ತಕ್ಕಂಥದ್ದು, ಥೆಫ್ಟ್ ಆಗ್ತಕ್ಕಂಥದ್ದು ಸನ್ನಿವೇಶ ಇರ್ತದೆ. ಯಾವುದೇ ಕಾರಣಕ್ಕೂ ನೆರೆ ಹೊರೆಯವರ ಹತ್ತಿರೊಟ್ಟೆ ಉತ್ತಮ ಬಾಂಧವ್ಯತೆ, ಸಣ್ಣ ಪುಟ್ಟ ಮನಸ್ತಾಪಗಳು ನೆರೆಯವರೊಟ್ಟಿಗೆ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದರೆ ಈ ದಿನ ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ ಬಾಳೆಹಣ್ಣನ್ನು 9 ವರ್ಷದ ಒಳಗಿನ ಮಕ್ಕಳಿಗೆ ಪ್ರಧಾನವಾಗಿ ಹಂಚಿ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ತುಲಾರಾಶಿಯವರಿಗೆ ವಹಿವಾಟುಗಳನ್ನು ಕುರಿತು ಹಣಕಾಸಿನ ವಿಚಾರಗಳನ್ನು ಕುರಿತು ಖಂಡಿತವಾಗಿ ಭಾಳ ಶುಭವಿರ್ತಕ್ಕಂಥದ್ದು ಇರ್ತದೆ. ತಾವು ಈ ದಿನ ಕಮಿಷನ್ ಅಥವಾ ನೀವು ಟ್ರಾವೆಲಿಂಗ್ ವಿಚಾರಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಮಾರ್ಕೆಟಿಂಗ್ ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಲಾಭ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವಿನ ಜೊತೆ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಈ ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ vrischika rashi ಯವರ ಈ ದಿನದ ಫಲಾಫಲ ಖಂಡಿತ vrischika rashi ಯವ್ರಿಗೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಇರ್ತಕ್ಕಂಥದ್ದಿದೆ. ಹಣಕಾಸಿನ ವಹಿವಾಟುಗಳು, ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ ಇರತಕ್ಕಂಥದ್ದು ಕೂಡ ತೋರಿಸ್ತದೆ. ತಮ್ಮ ಕೆಲಸದಲ್ಲಿ ಪೂರ್ತಿ ಇನ್ವಾಲ್ವ್ಮೆಂಟ್ ಇರತಕ್ಕಂಥ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಒಂದು ರೀತಿಯಾಗಿ ರಾಜಯೋಗದ ತತ್ವ ಇರತಕ್ಕಂಥ ದಿನ. ಖಂಡಿತವಾಗಿ ಶುಭವಾಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಸ್ವಲ್ಪ ನೀವು ಸಾಧನೆ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅಥವಾ ನಿಮ್ಮ ಹೈಯರ್ ಎಜುಕೇಷನ್ನಲ್ಲಿ ಅಥವಾ ಹಿರಿಯರ ವಿಚಾರಗಳಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ನಿಮ್ಮ ಕೋಪದಿಂದ ಕೆಲವೊಂದು ವಿಚಾರಗಳು ಎಲಸ್ಟೈಸ್ ಅಂದರೆ ಸ್ವಲ್ಪ ಮುಂದೂಡಲಾಗ್ತಕ್ಕಂಥದ್ದು ನೀವೇ ಮಾಡ್ತೀರಿ, ಇವು ಬೇಡ ಮುಂದೆ ಹಾಕೋಣ ಅಂತಕ್ಕಂಥದ್ದು ಕೂಡ ಇದೆ. ಯಾವುದೇ ಒಂದು ವಿಚಾರಗಳನ್ನು ಸರಿಯಾಗಿ ಕೂಲಂಕುಷವಾಗಿ ನೆಮ್ಮದಿಯಿಂದ ಕೂತ್ಕೊಂಡು ಅದನ್ನು ಬಗೆಹರಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾವುದೇ ಇವತ್ತು ಸಂಧಾನ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ಕೊಡೋದಿಲ್ಲ. ಸಾಧ್ಯವಾದಷ್ಟು ಕೂಡ ನೀವು ಸಮಾಧಾನದ ವಾತಾವರಣ ಧನುರಾಶಿಯವರಿಗೆ ಶುಭವನ್ನು ಕೊಡುತ್ತೆ. ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. makara rashi ಸ್ವಲ್ಪ ಜಾಗರೂಕರಾಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ನೀವು ಯಾರೊಟ್ಟಿಗಿನ ವ್ಯಾವಹಾರಿಕವಾಗಿ ಮಧ್ಯಸ್ಥಿಕೆಯಾಗಿ ಹೋಗೋದು ಸ್ವಲ್ಪ ತಪ್ಪಿಸಿ. ಲಾಭದ ಜೊತೆ ನಷ್ಟನೂ ಅಧಿಕವಾಗಿರ್ತಕ್ಕಂಥದ್ದು ಕೂಡ ಇದೆ. ಕೆಲವೊಂದು ವಿಚಾರಗಳಲ್ಲಿ ನೀವು ಟ್ರಿಗರ್ ಆಗ್ತಕ್ಕಂಥದ್ದು ಅಂದರೆ ಅರ್ಥಾತ್ ನೀವು ಕೆಲವೊಂದು ವಿಚಾರಗಳಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಈ ನಿಗೂಢ ಕಾರ್ಯತೆಯಲ್ಲಿ ಸ್ವಲ್ಪ ಜಾಗರೂಕರಾಗಿ ಯಾರೊಟ್ಟಿಗೂ ವಾದ ವಿವಾದಕ್ಕೆ ಇಳಿಬೇಡಿ. ಅನ್ಯತಃ ಕೋಪದಿಂದ ಏನಾದರೂ ನಿಮಗೆ ಸಮಸ್ಯೆ ಆಗ್ತದೆ ಅಂದರೆ ಆ ಜಾಗವನ್ನು ಖಾಲಿ ಮಾಡಿ. ಇದೇ ಪರಿಹಾರ ನಿಮಗೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದರೋ ಭಾಳ ಜಾಗರೂಕರ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ಈ ಹುರುಳಿ ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಗಣಪತಿ ದೇವಸ್ಥಾನಕ್ಕಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಗಣಪತಿಯ ಸ್ತೋತ್ರಗಳನ್ನು ಪಠಣೆ ಮಾಡಿ, ಶುಭವಾಗ್ತದೆ. ಹಾಗೆ kumbha rashi ನೋಡಿ. ಕುಂಭರಾಶಿಯವರಿಗೆ ಸ್ವಲ್ಪ ದಾಂಪತ್ಯದ ವಿರಸಗಳು ಕಾಣ್ತದೆ. ಏನೋ ಆಲೋಚನೆಗಳಲ್ಲಿ ತಾವು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ತೀರಾ, ಮತ್ತೆ ರಿಯಲೈಸ್ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಸಾಧ್ಯವಾದಷ್ಟು ಕೂಡ ನೀವು ತುಂಬ ಆಳವಾಗಿ ಇಳಿದು ಯೋಚನೆಗಳನ್ನು ಮಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕಿದ್ದೀರ. ಇಲ್ಲಾಂದರೆ ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಬರುತ್ತೆ. ಬಟ್ ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಒಂದು ರೀತಿಯಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿದೆ.
ಹಾಗೆ ನಿಮ್ಮ ಸ್ನೇಹಿತರೊಟ್ಟಿಗಿನ ಬಾಂಧವ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ದಾಂಪತ್ಯದ ವಿಚಾರದಲ್ಲಿ ಆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಸಾಧ್ಯವಾದರೆ ನೀವು ಶಿವನ ಆರಾಧನೆ ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ, ಶುಭವಾಗ್ತದೆ. ಹಾಗೆ meena rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. meena rashi ಯವರ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಯಾವುದಾದ್ರೂ ಗಲಾಟೆಗಳು ಮತ್ತೊಂದು ಏನೋ ಇತ್ತು ಅಂತಕ್ಕಂಥದ್ದು ಹಿರಿಯರ ಮುಖೇನ, ತಂದೆಯ ಸಮಾರಂಭದ ಮುಖೇನ ನಿಮಗೆ ಲಾಭ ಪ್ರಾಪ್ತಿಯಾಗ್ತಕ್ಕಂಥದ್ದು ಜಾಸ್ತಿ ಇದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಕ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಶತ್ರುವಿನ ದಮನ ಆಗ್ತಕ್ಕಂಥದ್ದು ಈ ದಿನ meena rashi ಯವರಿಗೆ ತೋರಿಸ್ತದೆ. ಖಂಡಿತವಾಗಿ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಂಡು ಈ ದಿನ ಸಾಧಾರಣವಾಗಿರ್ತಕ್ಕಂಥ ಫಲಗಳಿರೋದ್ರಿಂದ ತಾವು ಈ ದಿನ ಒಂದ್ಕೊಂದು ಆ ದಿನವನ್ನು ತಾವು ಸರಿಯಾಗಿ ದೂಗಿಸ್ಕೊಂಡು ಹೋಗ್ತಕ್ಕಂಥದ್ದು meena rashi ಯವರಿಗೆ ಮುಖ್ಯ ಆಗ್ತದೆ. ಸರಳವಾಗಿರ್ತಕ್ಕಂಥ ಒಂದು ವಿಚಾರಗಳು ಈ ದಿನ ನಡೀತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ನಾನು ಮುಖ್ಯವಾಗಿ ಹೇಳಿದಾಗ ಒಂದು ಸ್ತ್ರೀ ನಿವೇಶನ ಹಾಗೆ ಪುರುಷ ನಿವೇಶನ. ಈ ಸ್ತ್ರೀ ನಿವೇಶನನೇ ಚಂದ್ರನಾಡಿ ಅಂತ ಕರೆದ್ವಿ, ಪುರುಷ ನಿವೇಶನನ್ನು ನಾವು ಸೂರ್ಯನಾಡಿ ಅಂತ ಕರೆದ್ವಿ. ಈ ಸ್ತ್ರೀ ನಿವೇಶನ ಉತ್ತರ ಮತ್ತು ದಕ್ಷಿಣ ಭಾಗ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಉತ್ತರ ಮತ್ತು ದಕ್ಷಿಣ ಅಳತೆಯಲ್ಲಿ ಜಾಸ್ತಿ ಇರ್ತದೆ, ಹಾಗೆ ಪೂರ್ವ ಮತ್ತು ಪಶ್ಚಿಮ ಅಳತೆಯಲ್ಲಿ ಕಡಿಮೆ. ಫಾರ್ ಎಕ್ಸಾಂಪಲ್, ಉತ್ತರ ದಕ್ಷಿಣ 42 ಇದ್ದರೆ ಹಾಗೆ ಪೂರ್ವ ಪಶ್ಚಿಮ 38 ಈ ಥರ ಬಂದರೆ ಆ ಸೈಟನ್ನು, ಆ ಜಾಗವನ್ನು ಚಂದ್ರನಾಡಿ ಅಥವಾ ಸ್ತ್ರೀ ನಿವೇಶನ, ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ ಅಂತ ಶಾಸ್ತ್ರ ಹೇಳ್ತದೆ, ವಾಸ್ತುಶಾಸ್ತ್ರ. ಅದೇ ರೀತಿಯಾಗಿ ಪುರುಷ ನಿವೇಶನ ಅಥವಾ ಸೂರ್ಯ ನಾಡಿ ನಿವೇಶನಗಳಿರ್ತಕ್ಕಂಥದ್ದು ನೋಡಿ, ಪೂರ್ವ ಮತ್ತು ಪಶ್ಚಿಮ ಜಾಸ್ತಿ ಅಳತೆ ಇರ್ತದೆ, ಹಾಗೆ ಉತ್ತರ ದಕ್ಷಿಣ ಅಳತೆಯಲ್ಲಿ ಕಮ್ಮಿ ಬಂದಿರತಕ್ಕಂಥದ್ದು ಅದು ಮಧ್ಯಮಾವಧಿ ಫಲಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. ನೀವು ಸಾಧ್ಯವಾದಷ್ಟು ಕೂಡ ಪ್ಲ್ಯಾನ್ ಮಾಡಬೇಕಾದ್ರೆ ಚಂದ್ರನಾಡಿಯ ನಿವೇಶನಗಳನ್ನು ಪ್ಲ್ಯಾನ್ ಮಾಡಿ, ಅಥವಾ ಕಟ್ತಾ ಇದ್ದೀರಾ ಚಂದ್ರನಾಡಿ, ಸಾಧ್ಯವಾದಷ್ಟು ಕೂಡ ನೀವು ಸಾಧ್ಯವಾದಲ್ಲಿ ನಿಮಗೆ ಚಂದ್ರನಾಡಿ ನಿವೇಶಗಳನ್ನು ಪ್ರಿಫರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಲಾಭದಾಯಕವಾಗಿರ್ತಕ್ಕಂಥ ಒಂದು ವಾತಾವರಣ ಅಂದರೆ ಆ ವಾಸ್ತುಶಾಸ್ತ್ರ ನಿಮಗೆ ಲಭ್ಯವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.